ಆದ್ರ ಬಡವ್ರ ಮಕ್ಕಳು ಬಾಳೆ ಮಾಡ್ಕೊಂಡು ತಿನ್ಲಿ ಅಂತ ಅವತ್ತು ಇವನ ಕೈಕಾಲ ಮುರಿಲಾರ್ದ ದಂಡ ವಿಧಿಸಿ ಮನೆಗೆ ಹಚ್ಕೊಟ್ಟಿದ್ರಿ. ಆದ್ರ ಎಂತ ಬೇಕು ನನ್ನ ಮಕ್ಕಳಿಗೆ ಏನು ತಿಳಿಬೇಕ್ರಿ ನೀವು ಕೊಟ್ಟಂತ ತೀರ್ಪು? ಅದು ಸಾಲದಂತ ಮತ್ತ ಒಂದು ತಪ್ಪು ಮಾಡ್ಯಾನ್ರಿ ಕಾಳ ದನಿಯರ.
ಏನು ತಪ್ಪು ಮಾಡಿದ್ದಾನೆ?
ನೋಡ್ರಿ ದನಿಯರ, ನಮ್ಮೂರ ಬಡ ಕೆಲ್ಸಪ್ಪನ ಮಗಳದಾಳಲ್ರಿ, ಒಬ್ಬಕ್ಕೆ ತೋಟಕ್ಕ ಕೂಲಿ ಕೆಲಸಕ್ಕಂತ ನಡೆದಾರೆ ಹೊಂಟಿದ್ರಿ ಅಪ್ಪ. ಆ ಹೆಣ್ಣು ಮಗಳು ಒಬ್ಬಕ್ಕೆ ಹೋಗದನ್ನ ನೋಡಿ ಈ ಅವೇಕ್ ನನ್ನ ಹೋಗಿ ಆ ಹೆಣ್ಣು ಮಗಳ ಬಲಾತ್ಕಾರ ಮಾಡಾಕ ಪ್ರಯತ್ನ ಪಟ್ರಿ ಅಪ್ಪ, ಮಾಡಾಕ ಪ್ರಯತ್ನ ಪಟ್ಟ.
ಹೌದಲ್ಲೇ ಕಾಳ?
ಇಲ್ರಿ ಅಪ್ಪ ದಣ್ಯರ, ದಣ್ಯರ, ಈ ರುದ್ರನ್ ಹೇಳೋದೆಲ್ಲ ಸುಳ್ಳೈತ್ರಿ ಅಪ್ಪ, ಸುಳ್ಳೈತ್ರಿ.
ಬಾಯಿ ಮುಚ್ಚು. ನೀನೆಲ್ಲಿರುವೆ, ಎಲ್ಲಿ ನಿಂತು ಮಾತನಾಡುತ್ತಿರುವೆ, ಯಾರ ಎದುರಿಗೆ ನಿಂತು ಮಾತನಾಡುತ್ತಿರುವೆ ಎಂಬ ಎಚ್ಚರಿಕೆ ನಿನಗಿರಲಿ. ಇದು 40 ಹಳ್ಳಿಗಳಿಗೆ ನ್ಯಾಯ ಹೇಳುವ ನ್ಯಾಯವಂತರ ಮನೆತನವಿದು. ಇಲ್ಲಿ ಸತ್ಯವಂತರಿಗೆ ಮಾತ್ರ ಬೆಲೆ. ಸುಳ್ಳಿನ ಕಂತೆ ಕಟ್ಟಿದ್ದೆ ಆದರೆ ಕಾಳ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕಬೇಕಾಗುತ್ತದೆ. ಎಚ್ಚರಿಕೆ ಕಾಳ, ನಿನ್ನನ್ನು 4 ಜನ ಎಳೆದುಕೊಂಡು ಬಂದಾಗಲೇ ನಾನು ತಿಳಿದುಕೊಂಡೆ ನೀನೇನಾದರೂ ತಪ್ಪು ಮಾಡಿರಲೇಬೇಕು ಅಂತ. ಕಾಳ, ನೀನು ಮಾಡಿದ ಅಪರಾಧ ಸತ್ಯವೋ ಸುಳ್ಳು ಅಂತ ನಿನ್ನ ಬಾಯಿಂದಲೇ ಬಗಳು.
ಇಲ್ರಿ ಅಪ್ಪ, ತಪ್ಪು ಮಾಡಿಲ್ರಿ, ಕಾಲ ತಪ್ಪು ಮಾಡಿಲ್ರಿ. ಈ ರುದ್ರನ್ ಹೇಳೋ ಮಾತೆಲ್ಲ ಸುಳ್ಳೈತ್ರಿ ಅಪ್ಪ, ಸುಳ್ಳೈತಿ.
ಕೇಳಿದ್ರೇನ್ರಪ್ಪ ದನಿಯರಿ ಅವೇಕ್ ನನ್ನ ಮಾತು? ನೋಡ್ರಿ ಅಪ್ಪ, ಸುತ್ತ 40 ಹಳ್ಳಿಗೆ ಜನಕ್ಕಂದ್ರ ನೀವಂದ್ರ ನಮ್ಮ ಪಾಲಿಗೆ ದೇವರಿದ್ದಂಗ್ರಿ. ಸುತ್ತ 40 ಹಳ್ಳಿಗೆ ನೀವು ತೀರ್ಪು ಕೊಟ್ಟ ಮೇಲೆ ಸಾಕ್ಷಾತ್ ಭಗವಂತನ ತೀರ್ಪು ಕೊಟ್ಟನಂತ ನಾವು ಸ್ವೀಕಾರ ಮಾಡ್ತೇವ್ರಿ. ಅಂದ ಮೇಲೆ ಇಂಥ ಪುಣ್ಯವಂತರ ನಾಡಿನೊಳಗ ನಿಮ್ಮಂತ ದೇವರಂತ ದನಿಕರ ಮುಂದ ಇವ ಸುಳ್ಳು ಹೇಳಕತ್ತೇನ್ರಿ. ಒಟ್ಟಿನ ಮೇಲೆ ಹೇಳ್ಬೇಕಂದ್ರ ದನಿಯರ, ಸುತ್ತ 40 ಹಳ್ಳಿ ಮಂದಿ ನಿಮ್ಮಂತ ಅನ್ನದಾತನ ದನಿಯನ್ನ ಪಡಿಬೇಕಾದ್ರೆ ನಾವು ಪೂರ್ವ ಜನ್ಮದ ಪುಣ್ಯ ಮಾಡಿವ್ರಿಯಪ್ಪ, ಪೂರ್ವ ಜನ್ಮದ ಪುಣ್ಯ ಮಾಡಿವಿ. ಆದ್ರ ಇಂಥ ಪುಣ್ಯವಂತರ ನಾಡಿನೊಳಗ ಇಂಥ ಕೆಟ್ಟ ಹುಳುಗಳು ಹುಟ್ಟ್ಯಾವ್ರಿಯಪ್ಪ, ಕೆಟ್ಟ ಹುಳುಗಳು ಹುಟ್ಟ್ಯಾವು.
ಹೌದು ರುದ್ರ, ನಿನ್ನ ಮಾತು ಸತ್ಯವೇ. ಕಾಳ ಕಾಳ ನಿಜವಾಗಿಯೂ ಅಪರಾಧ ಮಾಡಿದ್ದೇ ಸಾಬೀತಾಗಿ ಹೋಯಿತು. ಕಾಳ, ನೀನು ಮಾಡಿದ ತಪ್ಪಿಗೆ ನಿನಗೆ ಶಿಕ್ಷೆ ಏನು ಗೊತ್ತೇನು? ರುದ್ರ, ಊರ ಜನರನ್ನೆಲ್ಲ ಸೇರಿಸು. ಊರ ಮುಂದಿರುವ ನ್ಯಾಯಗಂಬಕ್ಕೆ ಅವನನ್ನು ನೇತು ಹಾಕಿಬಿಡು. ಇದೇ ಈ ಬೆಟ್ಟಪ್ಪ ಕೊಡುವ ತೀರ್ಪು.
ಆಯ್ತ್ರಿ ದಣಿಯರ, ನೀವು ಕೊಟ್ಟ ತೀರ್ಪಿನಂಗ ಈ ಊರ್ ಜನರ ಕೂಡಿಸ್ತೀನ್ರಿ. ಕೂಡಿಸಿ ಈ ಕಾಲನ ಹಿರಿಯರ ಸಮೇತ ನಮ್ಮೂರಿನಿಂದ ಬಹಿಷ್ಕಾರ ಹಾಕಿಸ್ಬಿಡ್ತೀನಿ ಅಪ್ಪ, ಬಹಿಷ್ಕಾರ ಹಾಕಿಸ್ಬಿಡ್ತೀನಿ.
ಧನ್ಯರ, ತಪ್ಪು ಮಾಡಿಬಿಟ್ರಿ ಪ್ರಾಣಿಗಳು, ತಪ್ಪು ಮಾಡಿಬಿಟ್ರಿ. ಇಂಥ ಸಣ್ಣ ತಪ್ಪಿಗೆ ಇಂಥ ದೊಡ್ಡ ಶಿಕ್ಷೆ ಕೊಡಕತ್ತೀರಲ್ಲ ಧನ್ಯರ. ನಾನೊಬ್ಬ ನಿಮ್ಮ ಮನೆ ಮಗ ಅಂತ ತಿಳಿದುಕೊಂಡೆ ಕ್ಷಮಿಸಂತೇಳಿ ನಿಮ್ಮ ಕಾಲಿಗೆ ಬಿದ್ದು ಕೇಳ್ಕೊತೀನಿ.
ಕಾಳ, ತಪ್ಪು ಯಾರು ಮಾಡಿದರೂ ಅದು ತಪ್ಪೇ. ದೊಡ್ಡವರಿರಲಿ ಇಲ್ಲ ಚಿಕ್ಕವರಿರಲಿ, ಈ ಬೆಟ್ಟಪ್ಪ ಒಂದು ತೀರ್ಪು ಕೊಟ್ಟರೆ ಮುಗಿತು. ಮರಳಿ ಪಡೆದದ್ದು ಇತಿಹಾಸದಲ್ಲಿಯೇ ಇಲ್ಲ. ಹೇಳ್ಕೊಂಡು ಹೋಗ್ರಿ ಅವನ್ನ.
ಆಯ್ತ್ರಿ ಅಪ್ಪ.
ಲೇ ಬೆಟ್ಟಪ್ಪ, ಇವತ್ತು ನೀನು ನನಗೆ ಶಿಕ್ಷೆ ಕೊಡ್ತಾ ಇದೆಯಲ್ಲ, ನೀನು ಕೊಟ್ಟ ಶಿಕ್ಷೆಯನ್ನು ಮನಸಾರವಾಗಿ ನಾನು ಮನಸ್ಸಿನಲ್ಲಿ ಇಟ್ಟುಕೊಳ್ತೇನೆ, ಆನಂದವಾಗಿ ಅನುಭವಿಸುತ್ತೇನೆ. ಆದರೆ ಕೊನೆಯದಾಗಿ ಒಂದು ಮಾತು ಹೇಳುತ್ತೀನಿ, ಚೆನ್ನಾಗಿ ಜ್ಞಾಪಕದಲ್ಲಿರಲಿ. ಇವತ್ತು ನಾನು ಮಾಡಿದ ತಪ್ಪು, ನಾನೇನಾದ್ರೂ ಇದೇ ಪರಿಸ್ಥಿತಿ ನಿನ್ನ ಮನೆಯಲ್ಲಿ ಬಂದಿದ್ದೆ ಆದರೆ ಆವಾಗಲೂ ಕೂಡ ಇದೇ ಶಿಕ್ಷಣ ಕೊಡ್ತೀಯ.
ಈ ನಮ್ಮ ದಣಿ ಒಮ್ಮೆ ತೀರ್ಪು ಕೊಟ್ಟ ಮೇಲೆ ಅವರ ಮುಂದೆ ಎದುರಾಗಿ ಮಾತನಾಡ್ತೀಯಾ? ಹೊರಟು ಹೋಗು ಇಲ್ಲಿಂದ.
ನೋಡೋಣ ರುದ್ರ, ಕೊಟ್ಟ ಶಿಕ್ಷೆಯನ್ನು ಈ ಸುತ್ತು 47 ಜನಾದ್ರೂ ನೋಡ್ತಾರೆ. ಒಂದು ವೇಳೆ ಇವರೇನಾದ್ರು ಹೊಡೆದಿದ್ದರೆ ಅವರ ಮನೆಯಲ್ಲಿ ಹಾಳಾಗಿ ಬಿಡ್ತಾ ಇದ್ದಿಲ್ಲ. ಕೊನೆಗೆ ನೀನಾದ್ರೂ ನೋಡ್ತೀಯ.
ಕಾಳ, ಏನು ಮಾತಾಡುವುದು, ಏನು ಮಾತಾಡುವುದು? ಇಂಥದ್ದೇ ಪ್ರಸಂಗ ನನ್ನ ಮನೆಯಲ್ಲಿ ಇಲ್ಲ, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.